ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಇನ್ನೂರ ಮೂವತ್ತೊಂದು. ನೀವು ಯಾರು ಅಂತ ನಾನು ನಿಮ್ಮನ್ನು ಮಾತಾಡಿಸ್ಬೇಕು ಮಿಸ್ಟರ್ ಸಂಪತ್ ರಾಜವಂಶಿ ಅವರೇ. ನಿಮ್ಮ ದೃಷ್ಟಿಲಿ ನಾನೊಬ್ಬಳು ಬಿಚ್ ತಾನೇ, ಅಂದರೆ ಸೂಳೆ ಅಲ್ವಾ? ಅಲ್ಲ, ಗೊತ್ತಿಲ್ಲದೆ ಕೇಳ್ತಾ ಇದ್ದೀನಿ, ಯಾವ ಆಧಾರದ ಮೇಲೆ ನನ್ನನ್ನು ಹಾಗೆ ಕರೆದ್ರಿ ನೀವು? ನನ್ನನ್ನು ಬೇರೊಬ್ಬರ ತೋಳಲ್ಲಿ ನೀವು ನೋಡಿದ್ರಾ, ಅಥವಾ ನೀನೇ ನನಗೆ ಗಿರಾಕಿಗಳನ್ನು ಸಪ್ಲೈ ಮಾಡಿದ್ದ ಅಂತ ಕೇಳಿದ್ಲು. ಸಾನ್ವಿಯ ಮಾತಿಗೆ ಕೋಪ ಮಾಡಿಕೊಂಡ ಸಂಪತ್ ಬೀಸಿ ಅವಳ ಕೆನ್ನೆಗೆ ಜೋರಾಗಿ ಹೊಡೆದ. ಸಂಪತ್ ಹೊಡೆದ ಏಟಿಗೆ ನೆಲದ ಮೇಲೆ ಬಿದ್ದ ಸಾನ್ವಿ ಕೈಯನ್ನು ಹಿಡ್ಕೊಂಡು ಮೇಲೆದ್ದು ನಿಂತೋಳು ಅವನ ಮುಂದೆ ನಿಂತು ಧೈರ್ಯವಾಗಿ, ಯಾಕೆ ಹೊಡೆದ್ರಿ ಸರ್? ಹೊಡೆಯುವಂಥ ತಪ್ಪು ನಾನೇನು ಮಾಡಿದೆ ಅಂತ ಕೇಳಿದ್ಲು. ನೀನು ಮಾತಾಡಿದ ಮಾತುಗಳು ಆ ರೀತಿ ಇತ್ತು, ಅದಕ್ಕೆ ಹೊಡೆದಿದ್ದು ಅಂತಂದ ಸಂಪತ್ ಸೋಲದೆ. ಹೋ ಹೌದಾ, ನಾನು ಆಡಿದ ಮಾತುಗಳಿಂದ ಕೋಪ ಬಂತ ನಿಮಗೆ? ನೀವೇ ತಾನೇ ಆ ಮಾತುಗಳನ್ನು ಹೇಳಿದ್ದು ನನಗೆ? ಅದನ್ನು ವಾಪಸ್ ನಿಮಗೆ ಹೇಳಿದ್ದಕ್ಕೆ ಕೋಪ ಬಂದರೆ ಅನ್ನಿಸ್ಕೊಂಡ ನನಗೆ ಇನ್ನೆಷ್ಟು ಕೋಪ ನೋವು ಆಗಿರಬೇಡ. ಒಂದು ಕ್ಷಣಕ್ಕಾದರೂ ಯೋಚನೆ ಮಾಡಿದ್ದೀರಾ ನನ್ನ ಪರಿಸ್ಥಿತಿ ಮತ್ತು ಮನಸ್ಥಿತಿಯನ್ನು ಅಂತ ಕೇಳಿದ್ಲು. ಸಂಪತ್ ಬಳಿ ಇದಕ್ಕೆ ಉತ್ತರ ಇರಲಿಲ್ಲ. ನೋಡಿ ಸಂಪತ್ ಸರ್, ನೀವು ಯಾಕೆ ನಂಗೆ ಆ ಮಾತನ್ನು ಹೇಳಿದ್ರಿ ಅಂತ ನನಗೆ ಗೊತ್ತಿಲ್ಲ. ನನಗೆ ಆ ವಿಷಯ ಬೇಕಾಗೂ ಇಲ್ಲ. You are nothing to me and ಇನ್ಮುಂದೆ ಈ ರೀತಿ ಮಾತುಗಳನ್ನು ಆಡೋ ಮೊದಲು ಯೋಚನೆ ಮಾಡಿ. ನಾನು ನನ್ನ ದೊಡ್ಡ ಪಪ್ಪ ಅಂದರೆ ಹರ್ಷ ಪಪ್ಪನಿಗೆ ಹೇಳಿದ್ರೆ ಎರಡು ಮನೆಯ ಸಂಬಂಧ ಹಾಳಾಗ್ಬೋದು, ಮೈಂಡ್ it ಅಂತವಳು ಅವನ ರೂಮಿನ ಬಾಗಿಲಿನವರೆಗೂ ಹೋದಳು. ವಾಪಸ್ ಹಿಂದೆ ತಿರುಗಿ ಸಂಪತ್ ಬಳಿ ಬಂದು, ಆಗಲೇ ಏನೋ ಕೊಟ್ರಲ್ವಾ ಅಂತ ಹೇಳಿ ಅವನ ಕೆನ್ನೆಗೆ ಬೀಸಿ ಹೊಡೆದೋಳು ಅಲ್ಲಿಂದ ಹೋಗಿ ತನ್ನ ರೂಮ್ ಸೇರಿಕೊಂಡ್ಳು. ಒಳಗಡೆ ಬಂದು ಬೆಡ್ ಮೇಲೆ ಬೋರಲಾಗಿ ಬಿದ್ದೋಳು ಬಿಕ್ಕಳಿಸಿ ಬಿಕ್ಕಳಿಸಿ ಅಳೋಕೆ ಶುರು ಮಾಡಿದ್ಲು. ನಾನು ಪ್ರೀತಿ ಮಾಡಿದ ಹೃದಯ ಇಷ್ಟು ಕೆಟ್ಟದಾಗಿ ನನ್ನನ್ನು ನಡೆಸ್ಕೊಳ್ಳುತ್ತೆ ಅಂತ ಕನಸಲ್ಲೂ ಊಹಿಸಿರಲಿಲ್ಲ ನಾನು. ಛೇ, ಸಂಪತ್ನನ್ನು ಮದುವೆಯಾಗಿ ಜೀವನದಲ್ಲಿ ಹೇಗೆಲ್ಲ ಇರಬೇಕು ಅಂತ ಕನಸು ಕಂಡಿದ್ದೆ, ಆದರೆ ಅವನ ನಡವಳಿಕೆಯೇ ಅಸಹ್ಯ ಬರುವಂತೆ ಇದೆ ಅಂತ ಅಳುತ್ತಲೇ ಇದ್ಲು. ಎಷ್ಟೋ ಹೊತ್ತಾದ ನಂತರ, ಇಲ್ಲ ನಾನು ಅಳಬಾರ್ದು, ನನ್ನವರು ಯಾರು ಸತ್ತಿದ್ದಾರೆ ಅಂತ ನಾನು ಅಳಬೇಕು? ನನ್ನ ಪ್ರೀತಿ ನಿಜವಾಗಿದ್ದೆ, ಆದರೆ ಪ್ರೀತಿಸಿದ ವ್ಯಕ್ತಿಯ ಆಯ್ಕೆ ತಪ್ಪಾಗಿತ್ತು. ನನಗಾಗಿ ಅಪ್ಪ, ಅಮ್ಮ, ದೊಡ್ಡಪಪ್ಪ, ದೊಡ್ಡಮ್ಮಮ್ಮ, ಅಜ್ಜಿ, ತಾತ, ಅಣ್ಣ ಎಲ್ಲರೂ ಇದ್ದಾರೆ. ನಾನು ಯಾಕೆ ಇಂಥವನನ್ನು ಪ್ರೀತಿ ಮಾಡಲಿ? ಇವನಿಗಿಂತ ಹತ್ತು ಪಟ್ಟು ಗುಣದಲ್ಲಿ ಚೆನ್ನಾಗಿರೋರನ್ನು ಹುಡುಕ್ತಾರೆ ನನ್ನ ಮನೆಯವರು. ಇನ್ಮುಂದೆ ನನ್ನ ಜೀವನದಲ್ಲಿ ಸಂಪತ್ ಅನ್ನುವವನ ಅಧ್ಯಾಯ ಮುಗಿದು ಹೋಯಿತು ಅಂತ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಫ್ರೆಶ್ ಅಪ್ ಆದೋಳು ಮತ್ತೊಮ್ಮೆ ಮೇಕಪ್ ಮಾಡಿಕೊಂಡು ಅತ್ತಿರುವ ಗುರುತನ್ನು ಮರೆಮಾಚಿ ನಗುಮುಖ ಹೊತ್ತು ತನ್ನ ದೊಡ್ಡಮ್ಮಮ್ಮ ಚಾರ್ವಿ ಇರುವಲ್ಲಿಗೆ ಬಂದ್ಲು ಸಾನ್ವಿ.
ಶರ್ವ ತನ್ನ ರೂಮಿಗೆ ಬಂದೋನು, ಅಲ್ಲ, ನಾನ್ಯಾಕೆ ಶಾರ್ವರಿ ಹೇಳಿದ್ದಕ್ಕೆ ವಿರೋಧ ವ್ಯಕ್ತಪಡಿಸ್ದೆ? ಈಗಲಾದರೂ ಅವಳು ಈ ಮದುವೆ ನನಗೆ ಇಷ್ಟ ಇಲ್ಲ ಅಂತ ತಪ್ಪನ್ನು ಅವಳ ಮೇಲೆ ಹಾಕ್ಕೊಂಡು ಮದುವೆನ ನಿಲ್ಲಿಸ್ತೀನಿ ಅಂತ ಹೇಳಿದ್ಲಲ್ವ? ಸುಮ್ಮನೆ ಇದ್ದು ಅವಳನ್ನೇ ಕೆಟ್ಟೋಳನ್ನಾಗಿ ಮಾಡಿ ಇದರಿಂದ ನಾನು ದೂರ ಸರಿದಿದ್ರೆ ಇನ್ನೂ ಒಂದು ಅಥವಾ ಎರಡು ವರ್ಷ ಆರಾಮಾಗಿ ಬ್ಯಾಚುಲರ್ ಲೈಫ್ನ ಎಂಜಾಯ್ ಮಾಡ್ಬೋದಾಗಿತ್ತಲ್ಲ ಅಂತ ಅಂದ್ಕೊಂಡ. ಮರುಕ್ಷಣನೇ ಅವನ ಮನಸ್ಸು ಅದ್ಯಾಕೋ ಶಾರ್ವರಿಯನ್ನು ಬಿಟ್ಕೊಡೋಕೆ ಹಿಂದೇಟಾಗ್ತಾ ಇತ್ತು. ಬೇಡ, ಈಗ ಹೋಗಿ ನೀನು ಹೇಳ್ದಂತೆ ಮಾಡು ಅಂದರೆ ಅಮ್ಮನಿಗೆ ನನ್ನ ಮೇಲೆ ಅನುಮಾನ ಬರ್ಬೋದು. ಹೇಗೋ ಇವಳನ್ನು ಮದುವೆಯಾದರೆ ಸ್ವಲ್ಪ ಆದರೂ ನೆಮ್ಮದಿಯನ್ನು ಕಾಣ್ಬೋದು. ಹೇಗಿದ್ರೂ ಡಾಕ್ಟರ್, ಹೆಚ್ಚಾಗಿ ಆಸ್ಪತ್ರೆಯಲ್ಲೇ ಇರ್ತಾಳೆ, ನನಗೂ ಅವಳು ಭಾರ ಅಂತ ಅನ್ಸೋದಿಲ್ಲ ಅಂತ ತನ್ನಲ್ಲೇ ಹುಚ್ಚು ಆಲೋಚನೆಯನ್ನು ಮುಂದುವರಿಸಿ ಕೊನೆಗೂ ಶಾರ್ವರಿಯನ್ನು ಮದುವೆ ಆಗೋದೇ ಒಳ್ಳೆಯದು ಅಂತ ನಿರ್ಧಾರ ಮಾಡಿ ಸೃಜನ್ ಬಳಿಗೆ ಹೊರಟ. ಸಾನ್ವಿ ಹೋದ ನಂತರ ಸಂಪತ್ನ ಮನಸ್ಸು ಹಾಳಾಗಿತ್ತು. ಹೌದು, ಅವಳು ಕೇಳಿದ್ರಲ್ಲಿ ತಪ್ಪಿಲ್ಲ. ಬೇರೊಬ್ಬರ ತೋಳಲ್ಲಿ ನಾನು ಎಂದಿಗೂ ನೋಡಿಲ್ಲ. ಇನ್ನು ಅವಳು ಕಾಲೇಜ್ ಕ್ಯಾಂಪಸ್ಸಲ್ಲಿ ಪ್ರಪೋಸ್ ಒಪ್ಪಿಕೊಂಡ ನಂತರ ಎಂದಿಗೂ ನಾನು ಅವಳನ್ನು ಆ ಹುಡುಗನ ಜೊತೆ ನೋಡಲೇ ಇಲ್ಲ. ಇನ್ನು ಇಲ್ಲಿನ ಕಾಲೇಜಲ್ಲಿ ಮಾತಾಡುವಾಗ ಅವಳ ಜೊತೆಗೆ ಅವಳ ಫ್ರೆಂಡ್ಸ್ಗಳು ಕೂಡ ಇದ್ದರು. ಸ್ವಲ್ಪ ತಾಳ್ಮೆಯಿಂದ ಮಾತಾಡೋಣ ಅಂತ ಅಂದ್ಕೊಂಡ್ರು ಅವಳು ಬೇರೊಬ್ಬ ಹುಡುಗನ ಜೊತೆ ನಗುತ್ತಾ ಮಾತಾಡ್ತಾ ಇದ್ದ ದೃಶ್ಯವೇ ಕಣ್ಮುಂದೆ ಬಂದು ಈ ರೀತಿಯ ಮಾತುಗಳನ್ನು ಹೇಳಿದ್ದ. ಸಂಪತ್ ಅಂತ ಅವನ ರೂಮಿನ ಡೋರ್ ತಟ್ಟಿದಾಗ ಬಂದೆ ಅಂತ ಮುಖಕ್ಕೆ ತಣ್ಣೀರನ್ನು ಪಟಪಟ ಅಂತ ಹಾಕೊಂಡು ಮುಖ ಒರೆಸ್ಕೊಳ್ಳುತ್ತಾ ಬಾಗಿಲನ್ನು ತೆಗ್ದ. ಏನೋ ನೀನು ಅಲ್ಲಿ ನಿನ್ನ ಅಕ್ಕನ ಮದುವೆ ಶಾಸ್ತ್ರಗಳು ನಡೀತಾ ಇರಬೇಕಾದ್ರೆ ನೀನು ಈ ಥರ ರೂಮಲ್ಲಿ ಇದ್ದು ಏನು ಮಾಡ್ತಾ ಇದೀಯಾ ಅಂತ ಕೇಳಿದ್ರು ಧೃತಿ. ಬಂದೆ ಮಾಮ್, ವಾಶ್ರೂಮಿಗೆ ಹೋಗಿದ್ದೆ ಅಂತ ಧೃತಿಯ ಭುಜ ಬಳಸಿ ಕರ್ಕೊಂಡು ಹೋದ. ಅವನ ಮನದಲ್ಲಿ ಈಗ ಸದ್ಯಕ್ಕೆ ತನ್ನ ಅಕ್ಕನ ಮದುವೆ ಮುಗಿಯೋವರೆಗೂ ಯಾರ ಬಗ್ಗೆಯೂ ತಲೆ ಕೆಡಿಸ್ಕೊಂಡು ಅಕ್ಕನ ಮದುವೆಯ ಸುಂದರ ಖುಷಿಯ ಕ್ಷಣಗಳನ್ನು ಹಾಳು ಮಾಡಿಕೊಳ್ಳೋ ಹಾಗೆ ಮಾಡಬಾರ್ದು ಅಂತ ಮದುವೆಯ ಕೆಲಸಗಳ ಕಡೆ ಹೊರಟ್ರೆ ಧೃತಿ ಮುಂದೆ ನಡೆಯಬೇಕಾದ ಬಳೆಶಾಸ್ತ್ರ ಮತ್ತು ಮೆಹಂದಿ ಶಾಸ್ತ್ರ ಮಾಡುವಲ್ಲಿ ತಯಾರಿ ಮಾಡೋಕೆ ಅಂತ ಹೋದರು. ಸಿರಿ ಬಳಿ ಲಚ್ಚಿ ಶಾರ್ವರಿ ಇಬ್ಬರೂ ಇದ್ದರು. ಅವಳನ್ನು ಮಾತಾಡಿಸ್ತಾ ಅದು ಇದು ಅಂತ ಕೇಳ್ತಾ ಹೇಳುತ್ತಾ ಸಿರಿಯನ್ನ ಕಾಡಿಸ್ತಾ ಇದ್ರು. ಸಿರಿ ಅಂತೂ ನಾಚಿಕೆಯ ಮುದ್ದೆ ಆಗಿದ್ಲು. ಮೊದಲೇ ಮಾತು ಕಡಿಮೆ, ಈಗಂತೂ ಮಾತಾಡೋಕೆ ಬಾಯೇ ಬರ್ತಿಲ್ಲ. ಸೃಜನ್ ಹೆಸರನ್ನ ಹೇಳಿ ಅಷ್ಟು ಕಾಡಿಸಿದ್ರು ಲಚ್ಚಿ ಮತ್ತು ಶಾರ್ವರಿ. ಬಳೆಶಾಸ್ತ್ರ ಮೊದಲು ಮಾಡಿದ್ರೆ ಮೆಹಂದಿಯನ್ನ ಕೈತುಂಬ ಹಾಕೋಕೆ ಆಗೋದಿಲ್ಲ ಅಂತ ಮೊದಲಿಗೆ ಮೆಹಂದಿ ಶಾಸ್ತ್ರ ಮಾಡೋದಾಗಿ ಎಲ್ಲರೂ ತೀರ್ಮಾನ ಮಾಡಿದ್ರು. ಪಾರ್ಲರ್ನವರು ಕೂಡ ಅದೇ ಸಮಯಕ್ಕೆ ಬಂದಿದ್ದರಿಂದ ಮೊದಲಿಗೆ ಮೆಹಂದಿ ಶಾಸ್ತ್ರ ಮಾಡೋಕೆ ಸಿರಿಯನ್ನ ಕರ್ಕೊಂಡು ಬಂದರು. ಸೃಜನ್ ಬಂದಾಗ ಅವನಿಗೆ ಮೆಹಂದಿ ಕೋನನ್ನು ಕೊಟ್ಟು, ಮೊದಲಿಗೆ ನೀನು ಒಂದು ಚುಕ್ಕಿಯಾದರೂ ಇಡಬೇಕು ಅಂದಾಗ ಮೆಹಂದಿ ಕೋನ್ ಕೈಗೆತ್ಕೊಂಡು ಸಿರಿಯ ಬಲಗೈ ಅಂಗೈ ಮೇಲೆ ಹೃದಯಾಕಾರದ ಚಿತ್ರ ಬರೆದು ಎಸ್ ಎಸ್ ಅಂತ ಬರೆದ. ಅದನ್ನು ಕಂಡು ಎಲ್ಲರೂ ಹೋ ಅಂತಂದರೆ ಸೃಜನ್ ಸಣ್ಣಗೆ ನಕ್ಕದ. ಸಿರಿಯಂತೂ ನಾಚಿಕೆಯ ಮುದ್ದೆಯಾಗಿದ್ಲು. ಮೆಹಂದಿ ಹಾಕೋರು ಅದೇ ಹೃದಯಾಕಾರಕ್ಕೆ ಹಾನಿ ಮಾಡದಂತೆ ಸುತ್ತಲೂ ಮೆಹಂದಿ ಬಿಡಿಸುತ್ತಾ ಉಳಿದ್ರು. ಮೆಹಂದಿ ಮುಗಿದು ಒಂದೆರಡು ಗಂಟೆಗಳಲ್ಲಿ ಮೆಹಂದಿ ಒಣಗಿದ್ದರಿಂದ ಬಳೆಶಾಸ್ತ್ರ ಮಾಡೋಕೆ ತಯಾರಿ ಮಾಡಿಕೊಂಡ್ರು. ಬಳೆ ಮಲ್ಲಾರರಿಗೆ ಮೊದಲೇ ಹೇಳಿದರು, ಕೈ ಸಣ್ಣ ಮಾಡುವಂತಿಲ್ಲ, ಎಲ್ಲರೂ ಎಷ್ಟೆಷ್ಟು ಬಳೆ ಕೇಳ್ತಾರೋ ಅಷ್ಟನ್ನು ಹಾಕಿ, ಯಾವ ಡಿಸೈನ್ ಕೇಳ್ತಾರೋ ಅದನ್ನೇ ಹಾಕಿ, ಯಾರಿಗೂ ಬಳೆಯ ವಿಷಯದಲ್ಲಿ ಬೇಸರ ಆಗಬಾರ್ದು, ಯಾಕಂದರೆ ಬಳೆ ಅನ್ನೋದು ಒಂದು ಎಮೋಷನ್ ಅಂತ ಧೃತಿ ಮತ್ತು ದುಷ್ಯಂತ್ ಇಬ್ಬರು ಹೇಳಿದ್ರಿಂದ ಬಳೆ ಮಲ್ಲಾರ ಕೂಡ ಸಿರಿಗೆ ಮೊದಲು ಕೈ ತುಂಬ ಕಪ್ಪು ಬಳೆಗಳನ್ನು ತೊಡಿಸಿದ ನಂತರ ಯಾರು ಯಾವ ಡಿಸೈನ್ ಬಳೆ ಕೇಳ್ತಾರೋ ಎಷ್ಟು ಬಳೆ ಕೇಳ್ತಾರೋ ಅಷ್ಟನ್ನು ಹಾಕಿದ್ರು. ಸಿರಿ ಕೈಯಿಂದ ಬಳೆಯ ಹಣದ ಜೊತೆಗೆ ಇನ್ನೂ ಹೆಚ್ಚಿಗೆ ಹಣವನ್ನು ಕೊಡಿಸಿ ಒಂದು ಜೊತೆ ಬಟ್ಟೆ ಕೂಡ ಕೊಡಿಸಿದ್ರು. ಬಳೆ ಮಲ್ಲಾರ ಖುಷಿಯಾಗಿ ನೂರು ಕಾಲ ಗಂಡ ಮಕ್ಕಳ ಜೊತೆ ಖುಷಿಯಾಗಿ ಬಾಳಮ್ಮ ಅಂತ ಹಾರೈಸಿ ಹೋದರು. ಇನ್ನು ರಾತ್ರಿ ಸಂಗೀತ್ ಕಾರ್ಯಕ್ರಮ ಇತ್ತು. ಎಲ್ಲರೂ ಡ್ಯಾನ್ಸ್ ಮಾಡೋಕೆ ಅಂತ ಸ್ಟೇಜ್ ಬಳಿ ಬಂದಾಗ ಅಚಾನಕ್ಕಾಗಿ ಸಂಪತ್ನ ಕಣ್ಣುಗಳು ಸಾನ್ವಿಯನ್ನ ನೋಡಿದ್ವು. ಮದುವೆಯ ಸಂಭ್ರಮ ಅನ್ನೋದು ಅವಳ ಮುಖದಲ್ಲಿ ಕಾಣಿಸ್ತಾ ಇಲ್ಲ. ಅದು ಅಲ್ಲದೆ ತನಗೂ ಈ ಮದುವೆಗೂ ಯಾವ ಸಂಬಂಧವೂ ಇಲ್ಲ ಅನ್ನುವಂತೆ ಸುಮ್ಮನೆ ಒಂದು ಕಡೆ ಕೂತ್ಕೊಂಡು ಎಲ್ಲೋ ದೃಷ್ಟಿ ಇಟ್ಟು ಉಳಿದಿದ್ಲು ಸಾನ್ವಿ. ಅವಳನ್ನ ಆ ರೀತಿ ನೋಡೋಕೆ ಸಂಪತ್ಗೆ ಮನಸ್ಸು ಕಸಿವಿಸಿಯಾಯಿತು. ತಾನು ದುಡುಕಿ ತಪ್ಪು ಮಾಡಿದ್ನಾ ಅಂತ ಅನ್ನಿಸ್ತೇ ಇರಲಿಲ್ಲ. ಈ ಮದುವೆ ಮುಗಿದ ನಂತರ ನಿಧಾನವಾಗಿ ಅವಳ ಬಳಿ ಮಾತಾಡಿದರೆ ಅಟ್ಲೀಸ್ಟ್ ಅವಳು ಕೂಡ ಈ ಮದುವೆಗೆ ಎಲ್ಲರ ಜೊತೆ ಖುಷಿ ಖುಷಿಯಾಗಿ ಓಡಾಡಿಕೊಂಡು ಇರ್ತಿದ್ಲು ಅಂತ ಅಂದ್ಕೊಂಡ. ಆದರೆ ಏನು ಮಾಡೋದು, ಕಾಲ ಮಿಂಚಿ ಹೋಗಿತ್ತು. ಅನ್ನಬಾರದ ಮಾತುಗಳನ್ನು ಆಡಿ ಅವಳ ಮನಸ್ಸನ್ನು ಘಾಸಿ ಮಾಡಿದ್ನಲ್ಲ. ಎಲ್ಲರೂ ಬಂದು ಒಂದೊಂದು ಹಾಡಿಗೆ ನೃತ್ಯ ಮಾಡ್ತಾ ಇದ್ರು. ಮೊದಲಿಗೆ ಚಂದ್ರಪಾಲ್ ದಂಪತಿಗಳು, ಮಹಾದೇವ್ ದಂಪತಿಗಳು, ಸೌರಭ್ ದಂಪತಿಗಳು, ಹರ್ಷ ದಂಪತಿಗಳು, ದುಷ್ಯಂತ್ ದಂಪತಿಗಳು ಅವರಿಷ್ಟ ಬಂದ ಹಾಡಿಗೆ ನೃತ್ಯ ಮಾಡಿ ಕೊನೆಗೆ ಸೃಜನ್ ಮತ್ತು ಸಿರಿಯನ್ನ ಬಿಟ್ರು. ಅವರಿಬ್ಬರು ಸ್ಟೇಜ್ ಮೇಲೆ ಬಂದಾಗ ನಿನ್ನಲ್ಲೇ ನಾನು ಜೊತೆಯಾಗಿ, ನನ್ನಲ್ಲೇ ನೀನು ಜೊತೆಯಾಗಿ, ಬಾಳೋಣ ನಾವು ಒಂದಾಗಿ ಎಂದೆಂದಿಗೂ ಹಾಡಿಗೆ ಕೈ ಕೈ ಹಿಡಿದು ನೃತ್ಯ ಮಾಡಿದ್ರು. ಎಲ್ಲರೂ ಜೋರಾಗಿ ಕಿರುಚಾಡಿ ಓ ಅಂತ ರೇಗಿಸಿದ್ರು. ನಂತರ ಸಂಪತ್, ಶರ್ವ, ಲಚ್ಚಿ, ರಮಣ್, ಶಾರ್ವರಿ ಗ್ರೂಪ್ ಡ್ಯಾನ್ಸ್ ಮಾಡಿದ್ರು. ಆದರೆ ಸಾನ್ವಿ ಮಾತ್ರ ಇದೆಲ್ಲದರಿಂದ ದೂರನೇ ಉಳಿದಿದ್ಲು.
ಅವಳನ್ನು ತುಂಬ ಹೊತ್ತಿಂದ ಗಮನಿಸ್ತಾ ಇದ್ದ ಹರ್ಷ ಸಾನ್ವಿ ಬಳಿ ಬಂದು, ಮಗಳೇ ಏನಾಯ್ತು ಕಂದ, ಯಾಕೊಂಥರ ಇದೆಯಾ ಅಂತ ಕೇಳಿದ್ದೆ. ನಗುವಿನ ಮುಖವಾಡ ಹೊತ್ತಿದ್ದ ಸಾನ್ವಿಗೆ ತನ್ನ ನೋವನ್ನು ಹಂಚ್ಕೊಳ್ಳೋಕೆ, ಸಾಂತ್ವನ ನೀಡೋಕೆ ಹೆಗಲು ಸಿಕ್ಕಂತೆಯಾಗಿ ಹರ್ಷನ ಕೊರಳನ್ನು ಗಟ್ಟಿಯಾಗಿ ತಬ್ಬಿ, ದೊಡ್ಡಪಪ್ಪ ನಾನು ಇಲ್ಲಿರೋದಿಲ್ಲ, ಪ್ಲೀಸ್ ನನ್ನನ್ನು ಡ್ಯಾಡಿ ಬಳಿ ಕಳಿಸ್ಕೊಡಿ ಅಂತಂದ್ಲು. ಹರ್ಷನಿಗೆ ತನ್ನ ಮಗಳು ಸಾನ್ವಿ ಈ ರೀತಿ ಮಾತಾಡಿದ್ದಕ್ಕೆ ಕಾರಣ ಏನು ಅಂತ ತಿಳ್ಕೋಬೇಕು ಅಂತ ಅವಳ ಮುಖವನ್ನು ನೋಡಿ ಕಣ್ಣೀರನ್ನು ಒರೆಸ್ತಾ, ಆಯಿತು ಕಂದ ಹೋಗಿವಂತೆ, ಆದರೆ ನಿನ್ನ ಅಣ್ಣನ ಮದುವೆಗೆ ಇನ್ನು ಹದಿನೈದು ದಿನ ಬಾಕಿ ಇದೆ, ಅದನ್ನು ಮುಗಿಸ್ಕೊಂಡು ಹೋಗಿವಂತೆ ಮಗಳೇ. ಆದರೆ ಇದ್ದಕ್ಕಿದ್ದ ಹಾಗೆ ಹೋಗೋಕೆ ಕಾರಣ ಏನು, ನಿನ್ನ ಅಳುವಿಗೆ ಕಾರಣ ಯಾರು ಅಂತ ಕೇಳಿದ್ರು. ಹಾಗಾದರೆ ಸಾನ್ವಿಯ ದುಃಖಕ್ಕೆ ಕಾರಣ ಯಾರು ಅಂತ ಹೇಳ್ತಾಳಾ? ದುಷ್ಯಂತ್ ಕುಟುಂಬ ಮತ್ತು ಹರ್ಷನ ಕುಟುಂಬ ಇಬ್ಬರ ಸಂಬಂಧ ಹಾಳಾಗುತ್ತಾ? ಎಲ್ಲದಕ್ಕೂ ಉತ್ತರ ಸಿಗುತ್ತೆ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಕಥೆ ಮುಂದುವರಿಯುತ್ತೆ. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ದಯಮಾಡಿ ಇಲ್ಲಿ ಕೊಟ್ಟಿರೋ ಕ್ಯೂ ಆರ್ ಕೋಡ್ಗೆ ಎರಡು ರೂಪಾಯಿ ಡೊನೇಟ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.